ನಾನು ಪ್ರಶಾಂತ್. ನನಗೆ ತಂದೆ ತಾಯಿ ಇಬ್ಬರೂ ಇರಲಿಲ್ಲ. ಆದರೆ ನನಗೆ ಮಲತಾಯಿ ಇದ್ದರು. ನನಗೆ ನನ್ನ ಮಲತಾಯಿಯನ್ನು ನೋಡಿದರೆ ಇಷ್ಟವಾಗುತ್ತಿರಲಿಲ್ಲ. ನನ್ನ ತಾಯಿ ನಾನು PUC ಓದುತ್ತಿರುವಾಗ ಆತ್ಮಹತ್ಯೆ ಮಾಡಿಕೊಂಡು ತೀರಿಕೊಂಡಳು. ನಂತರ ತಂದೆ ಇನ್ನೊಂದು ಮದುವೆಯಾದರು. ಆದರೆ ನಾನು ನನ್ನ ಚಿಕ್ಕಮ್ಮನ ಜೊತೆ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ನಾನಾಯಿತು, ನನ್ನ ಓದಾಯಿತು ಎಂದು ಸುಮ್ಮನಿರುತ್ತಿದ್ದೆ. ನನ್ನ ವಿದ್ಯಾಭ್ಯಾಸವೆಲ್ಲ ಮುಗಿದ ತಕ್ಷಣ ನನಗೆ ಒಂದು ಕೆಲಸ ಸಿಕ್ಕಿತು. ನಂತರ ನಾನು ಸೀತಾ ಎನ್ನುವ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಲು ನನ್ನ ತಂದೆಯೊಂದಿಗೆ ಮಾತನಾಡಿದೆ. ಅವರು ಅದಕ್ಕೆ ಒಪ್ಪಿಗೆ ನೀಡಿದರು. ಆದರೆ ಮದುವೆಗೆ ಇನ್ನೂ ಒಂದು ತಿಂಗಳಿರುವ ಮುಂಚೆ ನನ್ನ ತಂದೆ ಹಾರ್ಟ್ ಅಟ್ಯಾಕ್ನಿಂದ ತೀರಿಕೊಂಡರು. ನಂತರ ನಾನು ಮದುವೆಯಾಗಿ ಬೇರೆ ಮನೆ ಮಾಡಿಕೊಂಡು ಸೀತಾಳ ಜೊತೆ ಜೀವನ ನಡೆಸುತ್ತಿದ್ದೇನೆ. ಬೆಳಿಗ್ಗೆ ಬೇಗ ಎದ್ದು ಎಂದಿನಂತೆ ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಿದ್ದೆ. ನನ್ನ ಹೆಂಡತಿ ಸೀತಾ ಹೇಳಿದಳು, ಮನೆಯಲ್ಲಿ ಹಳೆಯ ವಸ್ತುಗಳು ತುಂಬ ಇದ್ದಾವೆ, ನನಗೆ ಒಂದು ಸ್ಟೋರ್ ರೂಮನ್ನು ಕಟ್ಟಿಸಿಕೊಡಿ ಎಂದು ಕೇಳಿದಳು. ಮುಂದೆ ಯಾವಾಗಲಾದರೂ ಸಮಯ ಬಂದಾಗ ಅವುಗಳನ್ನು ಬಳಸಬೇಕಾಗುತ್ತದೆ. ಸದ್ಯಕ್ಕೆ ಅವುಗಳ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನನಗೊಂದು ಸ್ಟೋರ್ ರೂಮ್ ಮಾಡಿಕೊಡಿ. ಹಾಗೆ ಕೆಲವೊಂದು ವೇಸ್ಟ್ ಸಾಮಾನುಗಳನ್ನು ಇಡಲು ಒಂದು ಕಬೋರ್ಡನ್ನು ಸಹ ಮಾಡಿಕೊಡಿ ಎಂದು ಕೇಳಿದಳು. ನಾನು ನನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಿದ್ದೆ. ನಮಗೆ ಮದುವೆಯಾಗಿ 3-4 ವರ್ಷ ಕಳೆದರೂ ಇನ್ನೂ ಮಕ್ಕಳಾಗಿಲ್ಲ. ಅವಳು ಯಾವಾಗಲೂ ಅದೇ ಚಿಂತೆಯಲ್ಲಿ ಕೊರಗುತ್ತಿದ್ದಳು. ನಾನು ಅವಳಿಗೆ ಇದರ ವಿಷಯವಾಗಿ ಸಮಾಧಾನ ಮಾಡಿ, ಮುಂದೆ ನಮಗೆ ಮಕ್ಕಳು ಆಗಬಹುದು, ಈಗ ನೀನು ಅದರ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡಬೇಡ ಎಂದು ಹೇಳುತ್ತಿದ್ದೆ. ಇಷ್ಟು ದಿನ ಸೀತಾ ಬರೀ ಮಕ್ಕಳ ಬಗ್ಗೆ ಯೋಚನೆ ಮಾಡುತ್ತಿದ್ದವಳು ಈಗ ಇದ್ದಕ್ಕಿದ್ದಂತೆ ಸ್ಟೋರ್ ರೂಮ್ ಬಗ್ಗೆ ಯೋಚನೆ ಮಾಡಿ ನನ್ನ ಬಳಿ ಕೇಳಿದ್ದಾಳೆ. ಆದರೆ ಈ ಸಮಯದಲ್ಲಿ ನನ್ನ ಬಳಿ ಹೆಂಡತಿ ಆಸೆಗಳನ್ನು ಪೂರೈಸುವಷ್ಟು ದುಡ್ಡು ಇರಲಿಲ್ಲ. ನಾನು ಅವಳಿಗೆ ಹೇಳಿದೆ, ಸ್ವಲ್ಪ ದಿನ ಕಳೆಯಲಿ, ನಂತರ ನಾನು ಅದನ್ನು ಮಾಡಿಕೊಡುತ್ತೇನೆ ಎಂದು ಹೇಳಿದೆ. ಅದಾದ ನಂತರ ನಾನು ಒಂದು ತಿಂಗಳಲ್ಲಿ ಕೆಲಸದ ಜೊತೆಗೆ ಓಟಿಯನ್ನು ಮಾಡಿ ನನ್ನ ಹೆಂಡತಿಯ ಆಸೆಯನ್ನು ಪೂರೈಸಬೇಕೆಂದುಕೊಂಡೆ. ಒಂದು ತಿಂಗಳಾದ ಮೇಲೆ ನಾನು ಅವಳಿಗೆ ಸ್ಟೋರ್ ರೂಮ್ ಮಾಡಿಸಿಕೊಟ್ಟೆ. ನಾನು ಪ್ರತಿದಿನ ಹೆಚ್ಚು ಹೊತ್ತು ಕೆಲಸ ಮಾಡುತ್ತಿರಲಿಲ್ಲ. ಆದರೆ ಈಗ 2 ಗಂಟೆ ಹೆಚ್ಚಾಗಿ ಕೆಲಸ ಮಾಡುತ್ತೇನೆ. ಇದೇನು ನನಗೆ ತೊಂದರೆ ಇಲ್ಲ. ನನ್ನ ಹೆಂಡತಿಯ ಆಸೆ ಈಡೇರಿಸುವುದೇ ನನಗೆ ಒಂದು ರೀತಿಯ ಖುಷಿ. ಏಕೆಂದರೆ ಅವಳು ಮಕ್ಕಳಿಲ್ಲ ಎಂದು ಕೊರಗುತ್ತಿರುವುದರ ಮಧ್ಯೆ ನಗುತ್ತಿರುವುದನ್ನು ನೋಡುವುದಕ್ಕೆ ನನಗೆ ತುಂಬ ಸಂತೋಷವಾಗುತ್ತದೆ. ಆದರೆ ಸ್ಟೋರ್ ರೂಮ್ ಮಾಡಿಕೊಟ್ಟ ಮೇಲೆ ನನ್ನ ಹೆಂಡತಿಯ ನಡವಳಿಕೆ ಮತ್ತು ದಿನಚರಿಯಲ್ಲಿ ತುಂಬ ಬದಲಾವಣೆ ಕಾಣುತ್ತಿದ್ದವು. ಒಮ್ಮೊಮ್ಮೆ ಅವಳು ಇತ್ತೀಚೆಗೆ ಅಳುತ್ತಿರುವುದನ್ನು ಸಹ ನೋಡುತ್ತಿದ್ದೆ. ವಾಸ್ತವದಲ್ಲಿ ಯಾವಾಗಲೂ ನನ್ನ ಧ್ಯಾನ ಅವಳ ಮೇಲೆ ಇರುತ್ತಿರಲಿಲ್ಲ.
ಮದುವೆಯಾಗಿ ಇಷ್ಟು ವರ್ಷವಾದರೂ ನಾವು ಪತಿ ಪತ್ನಿಯರಿಬ್ಬರೂ ಯಾವುದೇ ಕಾರಣಕ್ಕೂ ಜಗಳವಾಡಿರಲಿಲ್ಲ. ನಮಗೆ ಮಕ್ಕಳು ಸಹ ಆಗಿರಲಿಲ್ಲ. ಆದ್ದರಿಂದ ನಮ್ಮಿಬ್ಬರಿಗೆ ಎಂತಹ ಬೇಜಾರಾಗಿದ್ದರೂ ನಾನಾಗಲಿ ಅವಳಾಗಲಿ ಇಬ್ಬರೂ ಒಬ್ಬರಿಗೊಬ್ಬರು ಜಗಳವಾಡಿರಲಿಲ್ಲ. ಆದರೂ ಭಗವಂತನ ದಯೆಯಿಂದ ನಮಗೆ ಎಲ್ಲವೂ ದೊರೆತಿದ್ದಕ್ಕಾಗಿ ನಾವು ತುಂಬ ಖುಷಿಯಾಗಿದ್ದೆವು. ಯಾವತ್ತೂ ಅವಳನ್ನು ಖುಷಿಯಾಗಿ ಇಡಲು ಪ್ರಯತ್ನಿಸುತ್ತಿದ್ದೆ. ಯಾವಾಗಲೂ ಅವಳಿಗೆ ಇಷ್ಟವಾದದ್ದನ್ನು ತಂದು ಕೊಡುತ್ತಿದ್ದೆ. ಆದರೆ ಈ ದಿನಗಳಲ್ಲಿ ಅವಳಿಗೆ ಸುತ್ತಾಡುವುದಾಗಲಿ ಅಥವಾ ಅವಳ ಚಿಕ್ಕ ಪುಟ್ಟ ಆಸೆಗಳನ್ನು ಈಡೇರಿಸಿಕೊಳ್ಳುವುದರಲ್ಲಾಗಲಿ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ನಾನು ತುಂಬ ಚಿಂತಿತನಾಗಿದ್ದೆ. ಒಂದು ದಿನ ನಾನು ಅವಳಿಗೆ ಡಾಕ್ಟರಲ್ಲಿ ಚೆಕಪ್ ಮಾಡಿಸಿಕೊಂಡು ಬರೋಣ ಬಾ ಎಂದು ಕೇಳಿದೆ. ಅವಳು ಅದಕ್ಕೆ ಒಪ್ಪುತ್ತಿರಲಿಲ್ಲ. ನಾನು ತುಂಬ ಒತ್ತಾಯ ಮಾಡಿದ ಮೇಲೆ ಅವಳು ಒಪ್ಪಿಕೊಂಡಳು. ಡಾಕ್ಟರ್ ಹತ್ತಿರ ಚೆಕಪ್ ಮಾಡಿಸಿದಾಗ ಹೇಳಿದರು, ನಿನ್ನ ಪತ್ನಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಆದರೆ ಅವಳು ಅಳುವುದಕ್ಕೆ ಕಾರಣ ಬೇರೆ ಏನಾದರೂ ಇದ್ದರೂ ಇರಬಹುದು ಎಂದು ಹೇಳಿದರು. ಆಗ ನಾನು ಯೋಚಿಸಿದೆ, ಏನಾಗಿದೆ, ಅವಳು ಯಾವಾಗಲೂ ಚಿಂತಿತಳಾಗಿರುವಂತೆ ಕಾಣುತ್ತಾಳೆ, ಅವಳಿಗೆ ಮಗುವಾಗಿಲ್ಲ ಎಂಬ ಕಾರಣಕ್ಕೆ ಅವಳು ಚಿಂತಿತಳಾಗಿರುತ್ತಾಳೆ ಎಂದು ನಾನಂದುಕೊಂಡೆ. ಮತ್ತೊಮ್ಮೆ ಅವಳನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಾಗ ಅವಳು ಕಟ್ಟುನಿಟ್ಟಾಗಿ ಅದನ್ನು ತಿರಸ್ಕರಿಸಿದಳು. ತನಗೆ ಯಾವುದೇ ಚಿಕಿತ್ಸೆ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ನನ್ನ ಪತ್ನಿಯ ಆ ಮಾತಿಗೆ ನಾನು ಆಶ್ಚರ್ಯಗೊಂಡೆ. ಏಕೆ ಬೇಡ ಎಂದು ನಾನು ಕೇಳಿದಾಗ ಅವಳು ಹೇಳಿದಳು, ನನ್ನ ಬಳಿ ಮಗುವನ್ನು ನೋಡಿಕೊಳ್ಳುವಷ್ಟು ಸಮಯವಿಲ್ಲ ಎಂದು ಹೇಳಿದಾಗ ನಾನು ಇನ್ನೂ ದಂಗಾಗಿ ಹೋದೆ. ಏಕೆಂದರೆ ಇಷ್ಟು ಚಿಕ್ಕ ಮನೆಯಲ್ಲಿ ಅಡುಗೆ ಮಾಡುವುದನ್ನು ಬಿಟ್ಟು ಚಿಕ್ಕ ಪುಟ್ಟ ಸ್ವಚ್ಛಗೊಳಿಸುವ ಕೆಲಸ ಬಿಟ್ಟರೆ ಅವಳಿಗೆ ಮತ್ತೇನು ಕೆಲಸವಿರುತ್ತದೆ? ಒಂದು ದಿನ ನಾನು ಆಫೀಸಿಗೆ ಹೋಗುವಾಗ ನಾನು ಹೆಂಡತಿಗೆ ಹೇಳಿದೆ, ಇಂದು ನಾನು ಆಫೀಸ್ನಿಂದ ಆದಷ್ಟು ಬೇಗ ಬರುತ್ತೇನೆ, ನನ್ನ ಜೊತೆ ನನ್ನ ಕೆಲವು ಗೆಳೆಯರು ಬರುತ್ತಾರೆ, ನೀನು ಅವರಿಗೆ ಚಹಾ ತಿಂಡಿಯ ವ್ಯವಸ್ಥೆ ಮಾಡು ಎಂದೆ. ಈ ಮಾತಿಗೆ ನನ್ನ ಹೆಂಡತಿ ತುಂಬ ಸಿಟ್ಟಿಗೆದ್ದಳು. ಇದಕ್ಕೂ ಮೊದಲು ನಾವು ಯಾವುದೇ ವಿಷಯದಲ್ಲಿ ಜಗಳವಾಡಿರಲಿಲ್ಲ. ಆದರೆ ಈ ದಿನ ನಾವು ತುಂಬ ಜಗಳವಾಡಿದೆವು. ಈ ಮೊದಲು ಸಹ ನನ್ನ ಗೆಳೆಯರು ಆಗಾಗ ಚಹಾ ತಿಂಡಿಗೆ ನಮ್ಮ ಮನೆಗೆ ಬರುತ್ತಿದ್ದರು. ಆಗ ನನ್ನ ಹೆಂಡತಿ ತುಂಬ ಚೆನ್ನಾಗಿ ಅವರನ್ನು ಸತ್ಕರಿಸುತ್ತಿದ್ದಳು. ಆದರೆ ಇಂದು ನಾನು ಹೇಳಿದಾಗ ಅವಳು ಏಕೆ ಇಷ್ಟೊಂದು ಸಿಟ್ಟು ಮಾಡಿಕೊಂಡಳು? ನನಗಂತೂ ತುಂಬ ಆಶ್ಚರ್ಯವಾಯಿತು. ನಾನು ಇಂದು ಬೇಗ ಮನೆಗೆ ಬರುತ್ತಿರುವುದಕ್ಕೋ ಅಥವಾ ಅವಳಿಗೆ ಚಹಾ ತಿಂಡಿ ಮಾಡಲು ತೊಂದರೆ ಆಗುತ್ತಿರುವುದಕ್ಕೋ ಏಕೆ ಸಿಟ್ಟು ಮಾಡಿಕೊಂಡಿದ್ದಾಳೋ ನನಗಂತೂ ಅರ್ಥವಾಗಲಿಲ್ಲ. ಅದಕ್ಕಾಗಿ ನಾನು ಆ ದಿನ ಬೇಗ ಬರುವುದನ್ನು ಮತ್ತು ನನ್ನ ಗೆಳೆಯರನ್ನು ಮನೆಗೆ ಕರೆದುಕೊಂಡು ಬರುವುದನ್ನು ಕ್ಯಾನ್ಸಲ್ ಮಾಡಿದೆ. ಹೀಗೆ ತುಂಬ ದಿನಗಳವರೆಗೆ ನಾವು ಸಿಟ್ಟು ಮಾಡಿಕೊಂಡಿದ್ದೆವು. ನನ್ನ ಪತ್ನಿಯ ನಡವಳಿಕೆಗಳು ದಿನ ಕಳೆದಂತೆ ಬದಲಾಗುತ್ತಾ ಹೋಯಿತು.
ಒಂದು ದಿನ ನಾನು ಜ್ವರ ಬಂದು ಮನೆಯಲ್ಲಿಯೇ ಇದ್ದೆ. ನನ್ನ ಹೆಂಡತಿ ನನ್ನನ್ನು ಚೆನ್ನಾಗಿ ನೋಡಿಕೊಂಡಳು. ಆದರೆ ಅವಳು ಯಾವುದೋ ಕಾರಣಕ್ಕೆ ತುಂಬ ಚಿಂತೆಗೊಳಗಾದಂತೆ ಕಂಡಳು. ಅವಳು ತುಂಬ ಹೊತ್ತು ಕಿಚನ್ ರೂಮ್ನಲ್ಲಿ ಇದ್ದಳು. ನಾನು ಎಷ್ಟೊಂದು ವೀಕ್ ಆಗಿದ್ದೇನೆಂದರೆ ನನಗೆ ಎದ್ದೇಳಲು ಸಹ ಆಗಲಿಲ್ಲ. ಅವಳು ತುಂಬ ಚೆನ್ನಾಗಿ ನನ್ನ ಆರೈಕೆ ಮಾಡಿದಳು. ಮಾರನೇ ದಿನ ನಾನು ಸ್ನಾನ ಮಾಡಲು ಬಾತ್ರೂಮ್ಗೆ ಹೋಗುತ್ತಿದ್ದಾಗ ನನ್ನ ಹೆಂಡತಿ ಅಡುಗೆ ರೂಮಿನಲ್ಲಿ ಕುಳಿತು ಅಳುತ್ತಿದ್ದಳು. ನಾನು ಏಕೆ ಅಳುತ್ತಿದ್ದೀಯಾ ಎಂದು ತುಂಬ ಒತ್ತಾಯ ಮಾಡಿ ಕೇಳಿದಾಗಲೂ ಅವಳು ಏನನ್ನೂ ಹೇಳಲಿಲ್ಲ ಮತ್ತು ಅನಂತರ ಹೇಳಿದಳು, ಮನಸ್ಸಿಗೆ ತುಂಬ ದುಃಖವಾಗಿದೆ ಎಂದು. ಅಷ್ಟನ್ನು ಮಾತ್ರ ಹೇಳಿದಳು. ನನಗೆ ಹುಷಾರಿಲ್ಲದ ಕಾರಣ ಅವಳು ಬೇಜಾರಾಗಿ ಅಳುತ್ತಿದ್ದಾಳೆ ಎಂದು ನಾನಂದುಕೊಂಡೆ. ರಾತ್ರಿ ನಾನು ಗಾಢ ನಿದ್ರೆಯಲ್ಲಿ ಇದ್ದೆ. ಯಾರೋ ಕೆಮ್ಮಿದಂತೆ ಶಬ್ದವಾಗಿ ನಾನು ಎಚ್ಚರಗೊಂಡೆ. ಯಾರೋ ಪಿಸುಪಿಸು ಮಾತನಾಡಿದ ಹಾಗೆ ಕೇಳಿಸಿತು. ನನಗಂತೂ ಆಶ್ಚರ್ಯವಾಯಿತು. ಈ ಮನೆಯಲ್ಲಿ ನಾನು ನನ್ನ ಹೆಂಡತಿಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಮತ್ತೆ ಬೇರೆ ಯಾರು ಮಾತನಾಡುತ್ತಿದ್ದಾರೆ? ನನ್ನ ಹೆಂಡತಿ ಯಾರ ಜೊತೆಗೆ ಮಾತನಾಡುತ್ತಿದ್ದಾಳೆ ಎಂದು ನಾನು ತುಂಬ ಚಿಂತಿತನಾಗಿದ್ದೆ. ನಾನು ಎದ್ದು ಅಡುಗೆ ಮನೆಯ ಕಡೆ ಹೋದೆ. ಮತ್ತೆ ಮುಂದೆ ನನಗೆ ನಡೆಯಲಾಗಲಿಲ್ಲ. ನಾನು ಅಲ್ಲೇ ಕುಳಿತು ನನ್ನ ಹೆಂಡತಿಯನ್ನು ಕರೆದೆ. ಅವಳು ಬಂದು ಹೇಳಿದಳು, ನೀವು ಅಂದುಕೊಂಡ ಹಾಗೆ ನಮ್ಮ ಮನೆಯಲ್ಲಿ ಬೇರೆ ಯಾರೂ ಇಲ್ಲ, ಇದು ನಿಮ್ಮ ಭ್ರಮೆ ಇರಬಹುದು ಎಂದಳು. ಆನಂತರ ಸ್ವಲ್ಪ ದಿನಗಳಲ್ಲಿ ನನ್ನ ಹೆಂಡತಿ ಪದೇ ಪದೇ ಸ್ಟೋರ್ ರೂಮ್ಗೆ ಹೋಗುವುದು ಮತ್ತು ಕಿಚನ್ ರೂಮ್ಗೆ ಹೋಗುವುದನ್ನು ನಾನು ಅಬ್ಸರ್ವ್ ಮಾಡಿದೆ. ನಾನು ಅವಳ ಮೇಲೆ ಕಣ್ಣು ಇಟ್ಟಿರುವುದು ನನ್ನ ಹೆಂಡತಿಗೆ ಗೊತ್ತಿರಲಿಲ್ಲ. ನನ್ನ ಆರೋಗ್ಯ ಈಗ ಸರಿಯಾಗಿತ್ತು. ನಾನು ಮೊದಲಿನ ಹಾಗೆ ಓಡಾಡಿಕೊಂಡಿದ್ದೆ. ನಾನು ಕಿಚನ್ ರೂಮ್ ನೀರು ಕುಡಿಯಲು ಹೋದಾಗ ಅಲ್ಲಿ ನನ್ನ ಹೆಂಡತಿ ಕಾಣಲಿಲ್ಲ. ನಾನು ಕಿಚನ್ ರೂಮಿನ ಹೊರಗೆ ಬಂದು ಅವಳನ್ನು ಹುಡುಕುತ್ತಿದ್ದಾಗ ಅವಳು ಸ್ಟೋರ್ ರೂಮ್ನಿಂದ ಹೊರಬಂದಳು. ನನ್ನನ್ನು ನೋಡುತ್ತಲೇ ಗಾಬರಿಯಾದಂತೆ ಕಂಡಳು. ಅವಳ ಹಣೆಯಲ್ಲಿ ಬೆವರಿತ್ತು. ಅಂತಹ ಯಾವ ವಿಷಯಕ್ಕಾಗಿ ಇವಳು ಈ ರೀತಿ ಮಾಡುತ್ತಿದ್ದಾಳೆ? ಆ ಸಮಯ ನನಗೆ ತುಂಬ ವಿಚಿತ್ರವೆನಿಸಿತು. ಏಕೆಂದರೆ ಯಾವಾಗ ಅವಳು ಸ್ಟೋರ್ ರೂಮ್ನಿಂದ ಹೊರಬರುತ್ತಿದ್ದಳು ಆಗ ನನಗೆ ಇವಳು ಏನೋ ಒಂದು ಕೆಲಸ ಮಾಡುತ್ತಿದ್ದಾಳೆ ಎಂದು ಅನಿಸುತ್ತಿತ್ತು. ಆದರೆ ಇಂದು ಅವಳಿಗೆ ಗಾಬರಿಯಿಂದ ಹಣೆಯಲ್ಲಿ ಬೆವರು ಸಹ ಹರಿಯುತ್ತಿತ್ತು. ನಾನು ಆ ವಿಷಯವನ್ನು ಅಲ್ಲಿಗೆ ಬಿಟ್ಟೆ. ಏಕೆಂದರೆ ನನ್ನ ಆರೋಗ್ಯ ಸರಿ ಇಲ್ಲದಿದ್ದಾಗ ಅವಳು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದಳು ಮತ್ತು ನಾನು ಬೇಗ ಹುಷಾರಾಗುವಂತೆ ಮಾಡಿ ನನ್ನ ಮನ ಗೆದ್ದಿದ್ದಳು. ಕೆಲವು ದಿನಗಳಾದ ಮೇಲೆ ನಾನು ಬೆಳಗ್ಗೆ ಹೆಂಡತಿಯನ್ನು ನನ್ನ ಕೋಣೆಯಲ್ಲಿ ನೋಡಲಿಲ್ಲ.
ಅವಳು ನನಗಾಗಿ ಕಿಚನ್ ರೂಮ್ನಲ್ಲಿ ನಾಷ್ಟ ರೆಡಿ ಮಾಡುತ್ತಿರಬಹುದು ಎಂದುಕೊಂಡೆ. ಸೀದಾ ನಾನು ಅಡುಗೆ ಮನೆಗೆ ಹೋಗಿ ನೋಡಿದಾಗ ಅಲ್ಲೂ ಸಹ ಅವಳು ಇರಲಿಲ್ಲ. ನಾನು ಬಾತ್ರೂಮ್ ಸೇರಿ ಮನೆಯ ಎಲ್ಲ ಕೋಣೆಗಳಲ್ಲೂ ಸೀತಾಳನ್ನು ಹುಡುಕಾಡಿದೆ. ಆದರೆ ನನ್ನ ಹೆಂಡತಿ ಅಲ್ಲೆಲ್ಲೂ ಇರಲಿಲ್ಲ. ನಾನು ತುಂಬ ಚಿಂತಿತನಾಗಿ ಮನೆಯಿಂದ ಹೊರಗೆ ಹೋಗುವವನಿದ್ದೆ. ಆಗ ಒಂದು ಶಬ್ದ ನನ್ನ ಕಿವಿಗೆ ಕೇಳಿಸಿತು. ಆ ಶಬ್ದ ಏನೆಂದು ನನಗೆ ಅರ್ಥವಾಗಲಿಲ್ಲ. ಆದರೆ ಅದು ಸ್ಟೋರ್ ರೂಮ್ನಿಂದ ಬರುತ್ತಿದೆ ಎಂದು ತಿಳಿದು ನಾನು ಸ್ಟೋರ್ ರೂಮ್ನ ಬಾಗಿಲನ್ನು ತೆರೆಯಲು ಹೋದಾಗ ಅದು ಒಳಗಿನಿಂದ ಲಾಕ್ ಆಗಿತ್ತು. ನನಗಂತೂ ತುಂಬ ಚಿಂತೆಯಾಯಿತು. ನಾನು ಕೋಣೆ ಒಳಗೆ ಬಂದಾಗ ನನ್ನ ಹೆಂಡತಿ ನನ್ನ ಹಿಂದೆ ನಿಂತಿದ್ದಳು. ನಾನು ಅವಳನ್ನು ಕೇಳಿದೆ, ನೀನು ಎಲ್ಲಿದ್ದೆ? ಆಗ ಅವಳು ಹೇಳಿದಳು, ನಾನು ಈ ಕೋಣೆಯೊಳಗೆ ಸಾಮಾನುಗಳನ್ನು ಸೆಟ್ ಮಾಡುತ್ತಿದ್ದೆ. ಆದರೆ ಈ ಬಾರಿ ನಾನು ಕೋಣೆಯೊಳಗೆ ಸಣ್ಣ ಶಬ್ದ ಕೇಳಿಸಿಕೊಂಡೆ ಎಂದು ಅವಳಿಗೆ ಹೇಳಲಿಲ್ಲ. ನಾನು ಕದ್ದು ಮುಚ್ಚಿ ನನ್ನ ಹೆಂಡತಿಯ ಬಗ್ಗೆ ಹಿಂಬಾಲಿಸುತ್ತಿದ್ದೆ. ಆದರೆ ಇದರ ಬಗ್ಗೆ ಅವಳಲ್ಲಿ ಕೇಳಲು ನನಗೆ ಧೈರ್ಯ ಬರಲಿಲ್ಲ. ಕೆಲವೊಮ್ಮೆ ಅವಳು ನನ್ನ ಬಾಯಿ ಮುಚ್ಚಿಸಿದ್ದಾಳೆ ಎಂದು ನನಗೆ ಅನಿಸುತ್ತಿತ್ತು. ಅವಳ ಮಾತನ್ನು ಒಪ್ಪಿಕೊಂಡು ಅವಳು ಈ ರೀತಿ ಮಾಡುವುದಕ್ಕಾಗಿಯೇ ನಾನು ಕಷ್ಟಪಟ್ಟು ಸ್ಟೋರ್ ರೂಮ್ ಕಟ್ಟಿ ನನ್ನ ಹಣವನ್ನು ವೇಸ್ಟ್ ಮಾಡಿದನಲ್ಲ. ನನಗೆ ಒಮ್ಮೊಮ್ಮೆ ಅವಳು ತನ್ನವರ ಮಾತು ಕೇಳಿ ಯಾವುದೋ ದುಷ್ಟಕೃತ್ಯದಲ್ಲಿ ಭಾಗಿಯಾಗಿದ್ದಾಳೆಂದು ಅನಿಸಿದರೆ, ಮತ್ತೊಮ್ಮೆ ಅವಳು ಮನುಷ್ಯಳೇ ಅಲ್ಲ, ಅವಳು ಕೆಟ್ಟ ನಡತೆಯ ಹೆಂಗಸು ಎಂದು ಅನಿಸುತ್ತಿತ್ತು. ನನ್ನಿಂದ ಕದ್ದು ಮುಚ್ಚಿ ಅವಳು ಆ ಕೋಣೆಯಲ್ಲಿ ಯಾರನ್ನೋ ಭೇಟಿಯಾಗುತ್ತಾಳೆ ಎಂದು ಅನಿಸುತ್ತಿತ್ತು. ಆದರೆ ನಾನು ಯಾವುದೇ ತೀರ್ಮಾನಕ್ಕೆ ಬರಲಾಗಲಿಲ್ಲ. ಏಕೆಂದರೆ ಅವಳು ಈ ರೀತಿ ಕೃತ್ಯ ಮಾಡಿದ ಹಾಗೆ ಯಾವ ಸಾಕ್ಷಿಯೂ ನನ್ನ ಕಣ್ಣ ಮುಂದೆ ಇರಲಿಲ್ಲ. ನನ್ನ ಹೆಂಡತಿ ದಿನದ 24 ಗಂಟೆಗಳ ಕಾಲ ಆ ಕೋಣೆಯನ್ನು ಕಾವಲು ಕಾಯುತ್ತಿದ್ದಾಳೆ ಎಂದು ನನಗೆ ಅನಿಸಿತು. ನಾನು ಯಾವಾಗಲಾದರೂ ಆ ಕೋಣೆಯನ್ನು ತೆರೆಯಲೆಂದು ಅದರ ಬಳಿ ಹೋದರೆ ಅವಳು ಯಾವುದಾದರೂ ಮಾತಿನಿಂದ ನನ್ನನ್ನು ಬೇರೆ ಕಡೆ ಡೈವರ್ಟ್ ಮಾಡುತ್ತಿದ್ದಳು. ನಾನು ಅವಳನ್ನು ಗುಪ್ತವಾಗಿ ಅವಳು ಏನು ಮಾಡುತ್ತಿದ್ದಾಳೆ ಎಂದು ಹಿಂಬಾಲಿಸುತ್ತಿದ್ದೆ. ನನಗೆ ಅವಳನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕಾಗಿತ್ತು. ಆದರೆ ನಾನು ಅಸಹಾಯಕನಾಗಿದ್ದೆ. ಏನು ಮಾಡಬೇಕು ತೋಚುತ್ತಿರಲಿಲ್ಲ. ಒಮ್ಮೊಮ್ಮೆ ನನಗೆ ತುಂಬ ಸಿಟ್ಟು ಬರುತ್ತಿತ್ತು. ಮತ್ತೊಮ್ಮೆ ಈಗಲೇ ಎಲ್ಲ ಮುಗಿಸಿ ಬಿಡೋಣ ಎಂದು ಯೋಚಿಸುತ್ತಿದ್ದೆ. ಈಗಿಂದ ಈಗಲೇ ಇವಳಿಗೆ ವಿಚ್ಛೇದನ ನೀಡಬೇಕು, ಅವಳೆಲ್ಲ ತಪ್ಪುಗಳನ್ನು ಒಂದೊಂದಾಗಿ ಅವಳ ಮುಂದೆ ಇಡಬೇಕು ಎಂದು ಅನಿಸುತ್ತಿತ್ತು. ಆದರೆ ನನ್ನ ಬಳಿ ಯಾವುದೇ ಸಾಕ್ಷಿ ಇರಲಿಲ್ಲ. ಒಂದು ದಿನ ನಾನು ಒಂದು ಪ್ಲ್ಯಾನ್ ಮಾಡಿದೆ. ನಾನು ಇಡೀ ದಿನ ಆಫೀಸಿಗೆ ಹೋಗಬಾರದು, ಇಡೀ ದಿನ ನನ್ನ ಹೆಂಡತಿಯ ಮೇಲೆ ಒಂದು ಕಣ್ಣನ್ನು ಇಡಬೇಕು ಎಂದುಕೊಂಡೆ. ಆ ದಿನ ನನ್ನ ಹೆಂಡತಿಯ ಆರೋಗ್ಯ ಕೆಟ್ಟಿತು. ನಾನು ಅವಳಿಗೆ ರೆಸ್ಟ್ ತೆಗೆದುಕೊಳ್ಳಲು ಹೇಳಿದೆ ಮತ್ತು ನಾನು ತಯಾರಾಗಿ ಆಫೀಸಿಗೆ ಹೋಗುತ್ತಿರುವಂತೆ ನಾಟಕವಾಡಿದೆ ಮತ್ತು ನನ್ನ ಹೆಂಡತಿಗೆ ಹೇಳಿದೆ, ನೀನು ಹಾಸಿಗೆಯಿಂದ ಏಳಬೇಡ, ನಿನಗೆ ಆರೋಗ್ಯ ಸರಿಯಿಲ್ಲ, ನಾನೇ ಡೋರ್ ನಾಕ್ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳಿ. ಬಾಗಿಲ ಬಳಿ ಒಂದು ಅಲ್ಮಾರಿ ಇತ್ತು. ನಾನು ಅದರ ಹಿಂದೆ ಅವಿತುಕೊಂಡು ನಿಂತೆ. ಇದರಿಂದ ನನ್ನ ಪತ್ನಿಗೆ ನಾನು ಮನೆಯಲ್ಲಿದ್ದೇನೆ ಎಂದು ತಿಳಿಯಲೇ ಇಲ್ಲ.
ಅವಳು ಎದ್ದು ತಿಂಡಿಯನ್ನು ರೆಡಿ ಮಾಡಿದಳು ಮತ್ತು ಅವಳು ನಾಷ್ಟವನ್ನು ತೆಗೆದುಕೊಂಡು ಸ್ಟೋರ್ ರೂಮ್ ಒಳಗೆ ಹೋಗುವುದನ್ನು ನೋಡಿ ನಾನು ದಂಗಾಗಿ ಹೋದೆ. ಅವಳು ಯಾವಾಗಲೂ ಸ್ಟೋರ್ ರೂಮ್ ಬಾಗಿಲನ್ನು ಲಾಕ್ ಮಾಡಿರುತ್ತಿದ್ದಳು. ನಾನು ಅವಳಿಗೆ ಆ ಲಾಕ್ನ ಬಗ್ಗೆ ಕೇಳಿದಾಗ ಅವಳು ಅದರಲ್ಲಿ ಆಭರಣವನ್ನು ಇಟ್ಟಿದ್ದೇನೆ ಎಂದು ಹೇಳುತ್ತಿದ್ದಳು. ಒಂದು ವೇಳೆ ಕಳ್ಳತನವಾದರೆ ಯಾರೂ ಸ್ಟೋರ್ ರೂಮ್ನ ಕಡೆ ಹೋಗುವುದಿಲ್ಲ, ಹಳೆಯ ಸಾಮಾನುಗಳನ್ನು ತುಂಬಿಟ್ಟ ಕೋಣೆ ಎಂದು ತಿಳಿದುಕೊಳ್ಳುತ್ತಾರೆ ಎಂದು ಹೇಳುತ್ತಿದ್ದದ್ದು ನನಗೆ ನೆನಪಾಯಿತು. ಆದರೆ ಅವಳು ಕೋಣೆಯ ಬಾಗಿಲನ್ನು ತೆರೆದು ನಾಷ್ಟವನ್ನು ತೆಗೆದುಕೊಂಡು ಒಳಕ್ಕೆ ಹೋದಳು. ಇಬ್ಬರ ನಾಷ್ಟವನ್ನು ಮತ್ತು ಎರಡು ಲೋಟ ಚಹಾವನ್ನು ನೋಡಿ ನಾನಂತೂ ಆಶ್ಚರ್ಯಚಕಿತನಾದೆ. ನನ್ನ ಉಪಸ್ಥಿತಿಯಲ್ಲೂ ಸಹ ನನ್ನ ಹೆಂಡತಿ ಮತ್ತೊಬ್ಬರನ್ನು ಈ ಮನೆಯಲ್ಲಿ ಇಟ್ಟುಕೊಂಡಿದ್ದಾಳೆ. ಕೋಪದಿಂದ ನನ್ನ ಮೈಯೆಲ್ಲ ಉರಿದು ಹೋಯಿತು. ಇಡೀ ದಿನ ನನ್ನ ಹೆಂಡತಿಯ ಜೊತೆ ಕಾಲ ಕಳೆಯುತ್ತಿರುವ ಅವರು ಯಾರಾಗಿರಬಹುದು? ನನಗೆ ಒಳಗೊಳಗೆ ತುಂಬ ತಳಮಳವಾಗಿತ್ತು. ನನ್ನ ಹೆಂಡತಿ ನಡತೆಗೆಟ್ಟವಳು ಎಂದು ನನಗೆ ಈಗ ಗೊತ್ತಾಯಿತು. ಇಲ್ಲಿಯವರೆಗೆ ನಾನಂದುಕೊಂಡಿದ್ದೆ ನನ್ನ ಹೆಂಡತಿಯ ಮೇಲೆ ಯಾವುದೋ ಭೂತದ ನೆರಳು ಬಿದ್ದಿತ್ತು ಅಥವಾ ಬೇರೇನೂ ಇರಬೇಕು ಅಂದುಕೊಂಡಿದ್ದೆ. ಆದರೆ ಅವಳು ಯಾವುದೋ ವ್ಯಕ್ತಿಯ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾಳೆ ಎಂದುಕೊಂಡಾಗ ನನಗೆ ಅವಳ ಮೇಲೆ ದ್ವೇಷ ಮೂಡಿತು. ಈಗ ನನ್ನ ಮೈಯೆಲ್ಲ ನಡುಗುತ್ತಿತ್ತು. ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳಲಾಗಲಿಲ್ಲ. ಆ ಅಲ್ಮಾರಿಯಿಂದ ಸ್ಟೋರ್ ರೂಮ್ ಕೋಣೆಯವರೆಗೂ ಒಂದು ಹೆಜ್ಜೆ ಇಡಲು ನನಗೆ ಸಾಧ್ಯವಾಗಲಿಲ್ಲ. ಈ ಪ್ರಪಂಚವನ್ನೇ ಬಿಟ್ಟು ಹೋಗಬೇಕೆಂದು ಒಂದು ಕ್ಷಣ ಅನಿಸಿದರೆ ಮತ್ತೊಂದು ಕ್ಷಣ ನನ್ನ ಹೆಂಡತಿಯನ್ನು ಕೊಲೆ ಮಾಡಬೇಕೆಂದು ಅನಿಸಿತು. ನಾನು ಆ ಕೋಣೆಯ ಬಳಿ ಹೇಗೆ ತಲುಪಿದೆನೋ ನನಗೆ ಗೊತ್ತಾಗಲಿಲ್ಲ. ಬಾಗಿಲ ಬಳಿ ಬಂದು ನನ್ನ ನಡುಗುತ್ತಿರುವ ಕೈಗಳಿಂದ ಬಾಗಿಲನ್ನು ತೆರೆಯಬೇಕೆಂದುಕೊಂಡಾಗ ಒಳಗಡೆಯಿಂದ ಕೆಮ್ಮುವ ಶಬ್ದ ಬರುತ್ತಿತ್ತು. ನಾನು ಕೋಣೆಯನ್ನು ಓಪನ್ ಮಾಡಿ ಸೀತಾ ಎಂದು ಜೋರಾಗಿ ಕೂಗಿದೆ. ಆದರೆ ನಾನು ಒಳಗಿನ ದೃಶ್ಯವನ್ನು ನೋಡಿ ಕಕ್ಕಾಬಿಕ್ಕಿಯಾದೆ. ಮುಂದಿನ ಒಂದು ಕ್ಷಣದಲ್ಲಿ ನನ್ನ ಕೋಪವೆಲ್ಲ ಮಾಯವಾಗಿ ಹೋಯಿತು. ಈಗ ನನ್ನ ಮೇಲೆ ನನಗೆ ಪಾಪ ಪ್ರಜ್ಞೆ ಕಾಡತೊಡಗಿತ್ತು. ಈಗ ನನ್ನ ಮುಂದೆ ಸ್ಪಷ್ಟ ಚಿತ್ರಣವಿತ್ತು. ನನ್ನ ಹೆಂಡತಿ ಯಾರಿಗಾಗಿ ಕೈತುತ್ತು ನೀಡಲು ಹಿಡಿದು ನಿಂತಿದ್ದಳೋ, ಯಾರು ಆ ತುತ್ತಿಗಾಗಿ ಬಾಯಿ ತೆರೆದುಕೊಳ್ಳುತ್ತಿದ್ದರೋ ಅವರು ಬೇರಾರೂ ಆಗಿರದೆ ನನ್ನ ಮಲತಾಯಿಯೇ ಆಗಿದ್ದಳು. ನಾನು ಸೀತಾಳನ್ನು ತುಂಬ ತಪ್ಪಾಗಿ ತಿಳಿದುಕೊಂಡೆ. ಅಯ್ಯೋ ದೇವರೇ, ಒಮ್ಮೊಮ್ಮೆ ಅವಳನ್ನು ಮಾಟಗಾರ್ತಿಯಂತೆ, ಒಮ್ಮೊಮ್ಮೆ ಅವಳನ್ನು ನಡತೆಗೆಟ್ಟವಳಂತೆ ಅಂದುಕೊಂಡೆ. ನಾನು ಕೂಗಿದ ಶಬ್ದ ಕೇಳಿ ಸೀತಾ ಕೈಯಲ್ಲಿದ್ದ ಕೈತುತ್ತು ಜಾರಿ ಬಿತ್ತು. ನನ್ನ ಮಲತಾಯಿ ನನ್ನನ್ನು ನೋಡಿ ಕಕ್ಕಾಬಿಕ್ಕಿ ಆದರು. ಅವರಿಗೆ ಬೆವರು ಇಳಿಯತೊಡಗಿತ್ತು. ನನಗೆ ನನ್ನ ಬಗ್ಗೆ ನಾಚಿಕೆಯಾಗಿ ನಾನು ಎಂಥ ಕೆಟ್ಟ ಮನುಷ್ಯ ಎಂದುಕೊಂಡೆ. ಆ ಕ್ಷಣ ನಾನು ಬದುಕಿದ್ದೇನೋ ಅಥವಾ ಸತ್ತಿದ್ದೇನೋ ನನಗಂತೂ ಒಂದು ಅರ್ಥವಾಗಲಿಲ್ಲ.
ನನ್ನ ಅಮ್ಮನನ್ನು ನನ್ನ ಹೆಂಡತಿ ಕೋಣೆಯಲ್ಲಿ ಬಂದ್ ಮಾಡಿ ಅವಳನ್ನು ನೋಡಿಕೊಳ್ಳುತ್ತಿದ್ದಳು. ನಾನು ನನ್ನ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಿದ್ದೆ. ನಾನು ನನ್ನ ಮಲತಾಯಿಯನ್ನು ಎಂದೂ ನನ್ನ ಅಮ್ಮ ಎಂದು ತಿಳಿದುಕೊಳ್ಳಲಿಲ್ಲ. ಮೊದಲಿನಿಂದಲೂ ನಾನು ಅವಳನ್ನು ಅಮ್ಮ ಎಂದು ಒಪ್ಪಿಕೊಂಡಿರಲಿಲ್ಲ ಎಂದು ಗೊತ್ತಿದ್ದರೂ ನಾನು ನನ್ನ ಮಲತಾಯಿ ನನ್ನ ಹೆತ್ತ ಅಮ್ಮನ ಸಾವಿಗೆ ಕಾರಣ ಎಂದು ಅಂದುಕೊಂಡಿದ್ದೆ. ಆದರೆ ನನ್ನ ಚಿಕ್ಕಮ್ಮ ಒಳ್ಳೆಯವಳಾಗಿದ್ದಳು. ಆದರೆ ನಾನೇ ತಪ್ಪು ತಿಳಿದುಕೊಂಡಿದ್ದೆ. ನನ್ನ ಹೆಂಡತಿ ಹೇಳುತ್ತಿದ್ದಳು, ಅಷ್ಟಕ್ಕೂ ಅಮ್ಮ ಅಮ್ಮನೇ ಆಗಿರುತ್ತಾಳೆ, ಅವಳು ಪಾಲನೆ ಮಾಡುವ ಅಮ್ಮನಾಗಿರಲಿ ಅಥವಾ ಹೆತ್ತ ಅಮ್ಮನಾಗಿರಲಿ ಎಂದು ಹಲವಾರು ಬಾರಿ ನನಗೆ ತಿಳಿ ಹೇಳಿದರೂ ನಾನು ಅವಳ ಮಾತನ್ನು ಎಂದೂ ಒಪ್ಪಿಕೊಳ್ಳಲಿಲ್ಲ. ಮತ್ತು ಅವಳು ಈ ರೀತಿ ಕದ್ದು ಮುಚ್ಚಿ ಕೋಣೆಯಲ್ಲಿ ನನ್ನ ಮಲತಾಯಿಯನ್ನು ಕೂಡಿಟ್ಟುಕೊಂಡು ಆರೈಕೆ ಮಾಡುವ ಪರಿಸ್ಥಿತಿಯನ್ನು ತಂದಿಟ್ಟೆ. ನಾನು ನನ್ನ ಮಲತಾಯಿಯನ್ನು ದ್ವೇಷಿಸುತ್ತೇನೆ ಎಂದು ಸೀತಾಳಿಗೆ ಮೊದಲೇ ಗೊತ್ತಿತ್ತು. ನನ್ನ ಮಲತಾಯಿಯ ಅಸಹಾಯಕಳಾಗಿ ಸಹಾಯ ಕೇಳಲು ಸೀತಾಳಲ್ಲಿಗೆ ಬಂದಿದ್ದಳು. ಏಕೆಂದರೆ ನನ್ನ ಅಪ್ಪ ಅಮ್ಮ ತೀರಿ ಹೋದ ಮೇಲೆ ನನ್ನ ಮಲತಾಯಿಯನ್ನು ಮನೆಯ ಮಾಲೀಕರು ಹೊರಹಾಕಿದ್ದರು. ನಂತರ ಅವಳು ತನ್ನ ಅಣ್ಣನ ಮನೆಯಲ್ಲಿ ಉಳಿದಿದ್ದಳು. ಆದರೆ ಅವಳಿಗೆ ಅಲ್ಲಿಯೂ ಉಳಿಯಲು ಅಣ್ಣ ಜಾಗ ಕೊಡಲಿಲ್ಲ. ಅವಳ ಬಳಿ ಉಳಿಯಲು ಬೇರೆ ಯಾವುದೇ ಮನೆ ಇರಲಿಲ್ಲ. ಸೀತಾ ಒಬ್ಬಳು ಹೃದಯವಂತ ಮಹಿಳೆಯಾಗಿದ್ದಳು. ನನ್ನ ಅಮ್ಮನನ್ನು ತನ್ನ ಅಮ್ಮ ಎಂದೇ ತಿಳಿದುಕೊಂಡಿದ್ದಳು. ಮನೆಯಲ್ಲಿ ಜಗಳವಾಗಬಾರದೆಂದು ಅವಳು ಈ ವಿಷಯವನ್ನು ನನ್ನಲ್ಲಿ ಮುಚ್ಚಿಟ್ಟಳು ಮತ್ತು ನನ್ನ ಅಸಹಾಯಕ ಅಮ್ಮನಿಗೆ ಈ ಮನೆಯಲ್ಲಿ ಉಳಿಯಲು ಜಾಗವನ್ನು ಸಹ ನೀಡಿದಳು. ಇದಕ್ಕಾಗಿ ಅವಳು ನನ್ನನ್ನು ಸ್ಟೋರ್ ರೂಮ್ ಮಾಡಿಕೊಡಿ ಎಂದು ಯಾವಾಗಲೂ ಕೇಳುತ್ತಿದ್ದಳು. ಈಗ ಸೀತಾ ತುಂಬ ಚಿಂತಿತಳಾಗಿದ್ದಳು. ಒಂದು ಕಡೆ ನನ್ನ ಪತಿ, ಆದರೆ ಮತ್ತೊಂದು ಕಡೆ ಅಸಹಾಯಕಳಾದ ಅಮ್ಮ. ಸೀತಾಳ ಈ ದೊಡ್ಡ ಮನಸ್ಸನ್ನು ನೋಡಿ ನಾನು ನೀರಿನಲ್ಲಿ ಮುಳುಗಿ ಸತ್ತಂತೆ ಅನಿಸಿತು. ನಾನು ಸೀತಾಳನ್ನು ಮತ್ತು ನನ್ನ ಅಮ್ಮನನ್ನು ಬೆಡ್ ಮೇಲೆ ಕುಳ್ಳಿರಿಸಿಕೊಂಡು ಅಮ್ಮನಿಗೆ ಕೈತುತ್ತು ತಿನ್ನಿಸಿದೆ ಮತ್ತು ನಾನು ಮಾಡಿದ ತಪ್ಪಿಗೆ ಅಮ್ಮನಲ್ಲಿ ಕ್ಷಮೆ ಕೇಳಿದೆ. ಈಗ ನನ್ನ ಮನಸ್ಸು ಹೇಳುತ್ತಿತ್ತು, ಯಾರಾದರೂ ಬಂದು ನನ್ನ ಕೈ ಕತ್ತರಿಸಿ ನಾನೊಬ್ಬ ಕಳ್ಳ, ನಾನು ದೊಡ್ಡ ಅಪರಾಧಿ ಎಂದು ಅನಿಸುತ್ತಿತ್ತು. ಮನುಷ್ಯನು ತನ್ನ ಜೀವನದಲ್ಲಿ ಒಳ್ಳೆಯ ಚಾರಿತ್ರ್ಯವಂತನಾಗಿರಬೇಕೇ ಹೊರತು ಬೇರೇನೂ ಅಲ್ಲ ಎಂದು ಈಗ ನನಗೆ ಅರ್ಥವಾಯಿತು. ಇದೇ ತರಹದ ಕತೆಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.